ಈ ರಾಜ್ಯ ಕಳೆದ 9 ತಿಂಗಳಲ್ಲಿ ಸರ್ಕಾರದಲ್ಲಿ, ಕಳೆದ 10 ತಿಂಗಳುಗಳಲ್ಲಿ ರಾಜ್ಯ ಸರ್ಕಾರ ದಿವಾಳಿ ಆಗ್ತಾ ಇದೆ. ಇದೇ ನೋಡ್ರಿ, ಇದಕ್ಕಿಂತ ಮುಂಚೆ ಜಾಸ್ತಿ ಇಲ್ಲ, ಒಂದು ವರ್ಷದ ಮುಂಚೆ ಯಡಿಯೂರಪ್ಪ ನಮ್ಮ BJP ಸರ್ಕಾರ ಇತ್ತು. ನಮ್ಮ MLA ಅವ್ರು ಎಷ್ಟು ಕೆಲಸ ತಂದ್ರು?
2,500 ಕೋಟಿ, 2,500 ಕೋಟಿ ತಂದಾರ.
ಒಂದು ವರ್ಷದ ಹಿಂದೆ ನಮ್ಮ MLA ಅವ್ರು ಎಷ್ಟು ಕೆಲಸ ತಂದ್ರು? ಇವತ್ತು ಒಂದು ವರ್ಷದಲ್ಲಿ ಈ ದುರ್ಗತಿ ಬಂತೇನು ರಾಜ್ಯ ಸರ್ಕಾರಕ್ಕೆ? BJP ಸರ್ಕಾರ ಇದ್ದಾಗ, BJP MLA ಇದ್ದಾಗ ಕೆಲಸ ಆಗ್ತಾವ. BJP ಸರ್ಕಾರ ಹೋದ್ಗುಟ್ಟಿಗೆ ರಾಜ್ಯ ಸರ್ಕಾರಕ್ಕೆ ಒಳ್ಳೆ ದೆವ್ವ ಬಡಿತಾವ. ಅದು ಕೇಂದ್ರ ಇರಲಿ ರಾಜ್ಯ ಇರಲಿ, BJP ಸರ್ಕಾರ ಇದ್ದಾಗ ಎಲ್ಲ ಚೆನ್ನಾಗಿ ಚಲೋ ಕೆಲಸ ಆಗ್ತಾವ. BJP ಹೋದ್ಗುಟ್ಟಿಗೆ ಕಾಂಗ್ರೆಸ್ ಬಂದ್ಗುಟ್ಟಿಗೆ ಒಳ್ಳೆ ರಾವ್ ಬಡಿತಾವ, ದೆವ್ವ ಬಡಿತಾವ. ಇದು ಯಾಕಿದು? ನೀತಿ ಮತ್ತು ನಿಯತ್ತು ಇದು ತುಂಬಾ ಇಂಪಾರ್ಟೆಂಟ್. ನಮ್ಮ ಬದುಕನಾಗಾದ್ರೂ ಸರಿ, ದೇಶದ ಬದುಕನಾಗಾದ್ರೂ ಸರಿ, ನೀತಿ ಇರಬೇಕು, ಇಲ್ಲಾಂದ್ರೆ ನಿಯತ್ತು ಇರಬೇಕು. ನೀತಿ ನಿಯತ್ತು ಎರಡೂ ಸರಿಗಿದ್ರೆ ಕೇಂದ್ರ ಸರ್ಕಾರದಲ್ಲಿ ಮೋದಿ ಸರ್ಕಾರ ಹೆಂಗ್ ಕೆಲಸ ಮಾಡ್ತದಲ್ಲ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಆ ರೀತಿ ಕೆಲಸ ಆಗ್ತಾವ. ನೀತಿ ನಿಯತ್ತು ಎರಡೂ ಇಲ್ಲ ಅಂತಂದ್ರೆ ಸಿದ್ದರಾಮುಲ್ಲಾ ಖಾನ್ ಸರ್ಕಾರ ಆಗ್ತಾವ. ನಾ ತಪ್ಪು ಹೇಳಿಲ್ರಿ ಅಪ್ಪ. ಸಿದ್ದರಾಮುಲ್ಲಾ ಖಾನ್ ಅಂತಂದ್ರೆ ಶುದ್ಧ ಜಾತ್ಯತೀತ ಪ್ರಶಸ್ತಿ. ನಾನು ಎಲ್ಲರನ್ನೂ ಸೇರಿಸ್ಕೊಂಡು ಹೇಳಕತ್ತೀನಿ, ನಾನು ಸಿದ್ದರಾಮುಲ್ಲಾ ಖಾನ್ ಅಂತ ಶುದ್ಧ ಜಾತ್ಯತೀತ ಹೆಸರದು. ಆ ಕಡೆಗೂ ಅಲ್ಲ ಈ ಕಡೆಗೂ ಅಲ್ಲ. ಜಾತ್ಯತೀತರ ಬಗ್ಗೆ ಮುಂಚೆನೆ ಹೇಳಿದೀನಿ ನಾನು, ಮತ್ತೆ ಹೊಸದಾಗಿ ಅದನ್ನೇ ಹೇಳ್ಬೇಕಂತೇನಿಲ್ಲ. ಎಲ್ಲರಿಗೂ ಒಂದೊಂದು ಜಾತಿ ಇರ್ತಾವ. ಜಾತಿ ಗುರ್ತಿಲ್ಲದೆ ಇರುವುದು ಯಾರಿಗೆ ಹೇಳ್ರಿ? ಅಪ್ಪ ಯಾರು ಅಂತ ಗುರ್ತಿರಂಗಿಲ್ಲ ಅಂಥವ್ರಿಗೆ, ಅಂಥವ್ರು ಜಾತ್ಯತೀತರು. ಈಗ ಯಾರಾದ್ರೂ ಬೇಕಾದ್ರೆ ಎದೆ ತಟ್ಟಿ ಹೇಳ್ಕೊಂಡ್ರಪ್ಪ ನಾವು ಜಾತ್ಯತೀತರು ಅಂತ.